ಬ್ರಿಟಿಷರು ನಮ್ಮ ದೇಶಕ್ಕೆ ಅವ್ರ ಭಾಷೆ ಕೊಟ್ಬಿಟ್ಟು ಹೋಗ್ಬಿಟ್ಟು ಅವರು ಒಂದು ನಮ್ಮ ದೇಶನ ಉದ್ಧಾರ ಮಾಡುವಂಥ ಕೆಲಸ ಮಾಡಿದ್ದಾರೆ. ಈಗ ನಾವು ಅವರಿಗೆ thanks ಹೇಳಬೇಕು. ಅದು ಹೇಗೆ ಅಂತ ಹೇಳ್ತೀರಾ? ಬ್ರಿಟಿಷರು ಯಾರ್ಯಾರು ಇದ್ದಾರೋ ಅವರಿಗೆಲ್ಲ ನಮ್ಮ ದೇಶಕ್ಕೆ ಅತಿಥಿಗಳ ಆಗಿ ಇನ್ವೈಟ್ ಮಾಡಬೇಕು. ಇನ್ವೈಟ್ ಮಾಡಿಬಿಟ್ಟು ಹಳ್ಳಿನಲ್ಲಿ ಕರ್ಕೊಂಡೋಗ್ಬಿಟ್ಟು ಅವ್ರ ಮನೆ, ನಮ್ಮ ಮನೆಗೆ ಕರ್ಕೊಂಡೋಗ್ಬಿಟ್ಟು ಅವರಿಗೆ ಬಾಳೆದೆಲೆಯಲ್ಲಿ ಊಟ ಹಾಕ್ಸ್ಬಿಟ್ಟು ಊಟ ಮಾಡಿಸಿ, ಊಟ ಮಾಡಿದ್ಮೇಲೆ ವೀಳ್ಯದೆಲೆ ಕೊಟ್ಬಿಟ್ಟು ಅದನ್ನು ತಿನ್ನಿಸ್ಬಿಟ್ಟು, ಆಮೇಲೆ ಹಳ್ಳಿನಲ್ಲಿ ಜೋಕಾಲಿ ಇರುತ್ತಲ್ವ, ಜೋಕಾಲಿನಲ್ಲಿ ಕೂರಿಸ್ಬಿಟ್ಟು ಜೋಕಾಲಿ ಆಡಿಸ್ಬೇಕು. ಜೋಕಾಲಿ ಆಡಿಸಿ ಆಗಿದ್ಮೇಲೆ ಆ ದಿವಸ ಅವರಿಗೆ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡ್ಬೇಕು. ಮಾರನೇ ದಿನ ಬೆಳಗ್ಗೆ ಏಳ್ತಾರಲ್ವ, ಬೆಳಗ್ಗೆ ಎದ್ದ ತಕ್ಷಣವೇ ಅವರಿಗೆ ಪ್ರತಿದಿನ ಒಂದು 50 ಕಿಲೋಮೀಟರ್ ಓಡಿಸ್ಬೇಕು, ಒಂದು 25ರಿಂದ 30 ದಿನ. ಯಾಕೆಂದರೆ ಇಲ್ಲಾಂದರೆ ಅವರು ಬೇಜಾರು ತಿಳ್ಕೊಂಡ್ರು ತಿಳ್ಕೊಬೋದು. ಯಾಕೆ ಗೊತ್ತಾ? ಅವ್ರು ಕೊಟ್ಟಿರುವಂಥ ಆ inglisH ಭಾಷೆ ನಾವು ಕಲ್ತ್ಬಿಟ್ಟು ನಮ್ಮ ದೇಶನ ಉದ್ಧಾರ ಮಾಡಿದ್ದಾರೆ ಅವರು. ಈಗ ಅವರು ನಮ್ಮ ದೇಶಕ್ಕೋಸ್ಕರ ಅವರು ಇಷ್ಟೆಲ್ಲ ಮಾಡಿದ್ದಾರೆ ಅಂದಮೇಲೆ ನಾವು ಅವರಿಗೆ ಋಣಿಯಾಗಿರ್ಬೇಕಲ್ವಾ? ಅವ್ರು ಕೊಟ್ಟಿರುವಂತಹ ಆ ಭಾಷೆ ಅಂತ ಅವ್ರ ಮನಸ್ಸಿಂದ ಹೋಗೋವರೆಗೂ ನಾವು ಪ್ರತಿದಿನ ಅವ್ರಿಗೆ ಒಂದು 50 ಕಿಲೋಮೀಟರ್ ಓಡಿಸ್ಬೇಕು. ಅದು ಮಣ್ಣಿನ ಮೇಲೆ ಓಡಿಸಿದ್ರೆ, ಯಾಕೆಂದರೆ ಮತ್ತೆ ಅವರ ಕಾಲು ಮಣ್ಣು ನಮ್ಮ ನೆಲಕ್ಕೆ ತಾಗಿದರೆ ನೆಲದಲ್ಲಿ ಮತ್ತೆ ಏನಾದರೂ ಒಂದು ಸೈಡ್ ಎಫೆಕ್ಟ್ಸ್ ಬಂದರೂ ಬರ್ಬೋದು. ಅದಕ್ಕೆ ಏನು ಮಾಡಬೇಕು ಅಂದರೆ ಅವರಿಗೆ ಬರೀ ಟಾರ್ ರೋಡ್ ಮೇಲೆ ಪ್ರತಿದಿನ 50 ದಿನ ಓಡಿಸ್ಬೇಕು. ಆಗ ಅವರ ಮನಸ್ಸಿಂದ ಈ ಮತ್ತೆ ಅವರು ನಮ್ಮ ಬಗ್ಗೆ ಯಾವಾಗಲೂ ಯೋಚನೆ ಮಾಡಬಾರ್ದು. ಭಾರತದವರು ನಾವು inglisH ಭಾಷೆ ಕೊಟ್ವಿ, ಆ inglisH ಭಾಷೆಗೆ ಅವರು ಅದಕ್ಕೆ ಏನೂ ಬೆಲೆ ಕೊಟ್ಟಿಲ್ಲ ಅಂತ ಅವ್ರ ಮನಸ್ಸಲ್ಲಿ ಬರಬಾರ್ದು. ಅವ್ರ ಮನಸ್ಸಲ್ಲಿ ಬರೋವರೆಗೂ ಪ್ರತಿದಿನ ಇಷ್ಟು ಓಡಿಸ್ಬೇಕು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನೀವು ತುಂಬ ಸಾರಿ ಈಗಿನ ದಿನಗಳಲ್ಲಿ ಒಂದು ಮಾತು ಕೇಳಿರ್ತೀರ, inglisH ಕಲ್ತಿಲ್ಲ ಅಂದರೆ ಜಾಬ್ ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು. ಅದು ಸತ್ಯನೇ. ನಾವು ಇವಾಗ ಏನು ಮಾಡಬೇಕು? inglisH ಕಲಿಬೇಕು. ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನಾವು ನಮ್ಮ ಮನೆ ಹತ್ರ ಕೆಸರು ಬಿದ್ದಿರುತ್ತೆ. ಆ ಕೆಸರನ್ನ ಕ್ಲೀನ್ ಮಾಡಬೇಕಂದ್ರೆ ಆ ಕೆಸರಲ್ಲಿ ನಾವು ಕಾಲು ಇಡಬೇಕಾಗುತ್ತೆ. ನಮ್ಮ ಕೈ ಕೂಡ ಕೆಸರಾಗುತ್ತೆ, ನಮ್ಮ ಕಾಲು ಕೂಡ ಕೆಸರಾಗುತ್ತೆ. ಅದೇ ಥರನೇ inglisH ಭಾಷೆನೂ ಕೂಡ ಒಂಥರ ಕೆಸರು ಇದ್ದಾಗೆ. ನಮ್ಮ ದೇಶದಲ್ಲಿ ಇವಾಗ ಕೆಸರು ಎಲ್ಲಿ ನೋಡಿದ್ರು ಬರೀ ಕೆಸರಾಗ್ಬಿಟ್ಟಿದೆ. ಈಗ ಅದನ್ನು ನಾವು ಕ್ಲೀನ್ ಮಾಡಬೇಕು ಅಂದರೆ ನಮ್ಮ ಕೈ ಕಾಲಿಗೆ ಕೆಸರು ತಾಗೇ ತಾಗುತ್ತೆ, ಬೇರೆ ದಾರಿ ಇಲ್ಲ. ನಾವು ಇವಾಗ ಏನು ಅಂದರೆ ಜಾಬ್ ತೊಗೋಬೇಕು ಅಂದರೆ inglisH ಕಲಿಬೇಕು. ಏನು ಮಾಡಬೇಕು ಇವಾಗ? ಸೈಲೆಂಟಾಗಿ inglisH ಕಲಿಬೇಕು. ಕಲ್ತ ಮೇಲೆ ಅದನ್ನು ಕ್ಲೀನ್ ಮಾಡಬೇಕು ಅಂದರೆ ನಾವು ನಮ್ಮ ಭಾಷೆನ ಸೈಲೆಂಟಾಗಿ ಪ್ರಮೋಟ್ ಮಾಡಬೇಕು. ಅದು ಹೇಗೆ ಪ್ರಮೋಟ್ ಮಾಡಬೇಕು ಅಂದರೆ, ಇವಾಗ ನೀವು ಇಂಟರ್ವ್ಯೂ ಕೊಡ್ತೀರಾ, ಕೆಲಸ ತೊಗೊತೀರಾ, ತೊಗೊಂಡ್ಮೇಲೆ ಆ ಕಂಪ್ನಿನಲ್ಲಿ ಪೊಸಿಷನ್ ಸಿಗುತ್ತೆ. ಅದೇ ಥರನೇ ಏನು ಮಾಡಬೇಕು? ಎಲ್ಲರೂ ಮ್ಯಾನೇಜ್ಮೆಂಟ್ ಪೊಸಿಷನ್ಗೆ ಟಾರ್ಗೆಟ್ ಮಾಡಬೇಕು. ಈ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ದೇಶದಲ್ಲಿರುವಂಥ ಪ್ರತಿಯೊಬ್ಬರು, ಇವಾಗ ಕರ್ನಾಟಕದಲ್ಲಿ ನಾವು ಇದೀವಿ ಅಲ್ವಾ, ನಮ್ಮ ಭಾಷೆನ ನಾವು ಪ್ರಮೋಟ್ ಮಾಡಬೇಕು ಅಂದರೆ ನಾವು ಪ್ರತಿಯೊಬ್ಬರು ಮ್ಯಾನೇಜ್ಮೆಂಟ್ ಪೋಸ್ಟಲ್ಲಿ ನಾವು ಕೂತ್ಕೋಬೇಕು. ಆಗ ಆ ಪೋಸ್ಟ್ನಲ್ಲಿ ಕೂತ್ಕೊಂಡಾಗ ನಾವು ಇಂಟರ್ವ್ಯೂ ಮಾಡ್ತೀವಲ್ವ, ಆಗ ನಾವು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡುವಂಥ ಪವರ್ ನಮ್ಮ ಕೈಗೆ ಬರುತ್ತೆ. ಆಗ ನಾವು ನಮ್ಮ ಜನರನ್ನು ಪ್ರಮೋಟ್ ಮಾಡ್ಬೋದು. ಇನ್ನೊಂದು ಏನಪ್ಪ ಅಂದರೆ, ನಮ್ಮಲ್ಲಿರುವಂಥ ಪ್ರತಿಯೊಬ್ಬರು ಅವರು ಅವರವರ ಕ್ಷೇತ್ರದಲ್ಲಿ ಒಂಥರ ಏನು ಹೇಳ್ತಾರೆ, ಅವರು ಮಾಡುವಂಥ ಕೆಲಸದಲ್ಲಿ ಒಂಥರ ಹುಚ್ಚು ಮೈಂಡ್ ಸೆಟಪ್ ಮಾಡ್ಕೋಬೇಕು. ಇವಾಗ ಫಾರ್ ಎಕ್ಸಾಂಪಲ್ಲು ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ ಅಂತ ತಿಳ್ಕೊಳ್ಳಿ. ಆ ಸಾಫ್ಟ್ವೇರ್ ಇಂಜಿನಿಯರ್ ಪೋಸ್ಟ್ಗೆ ನಮ್ಮ ಕರ್ನಾಟಕದವರು ಮ್ಯಾಕ್ಸಿಮಮ್ ಎಷ್ಟು ಜನ ಆಗ್ತಾರೋ, ಅವರು ಯಾವ ಥರ ಪ್ರಿಪೇರ್ ಆಗ್ತಾರೆ ಅಂದರೆ, ಈಗ ಅವ್ರು ಹೋಗಿ ಇಂಟರ್ವ್ಯೂ ಕೊಟ್ಟರೆ ಅವ್ರು ಬಿಟ್ಟರೆ ಮತ್ತೆ ಬೇರೆ ಯಾರೂ ಸೆಟ್ ಆಗಬಾರ್ದು. ಆ ಥರ ಅವರು ಫೋಕಸ್ ಮಾಡಿ ಆ ಥರ ಜಾಬ್ ತೊಗೋಬೇಕು. ಇದೇ ಥರ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮವರು ಹೋಗಿ ಬಂದಾಗ ನಮ್ಮ ಲ್ಯಾಂಗ್ವೇಜ್ನ ಈ ಥರನೂ ಕೂಡ ಪ್ರಮೋಟ್ ಮಾಡ್ಬೋದು. ಇನ್ನೊಂದು ಏನಪ್ಪ ಅಂದರೆ, ಬಿಸ್ನೆಸ್ಸಲ್ಲೂ ಕೂಡ ಪ್ರಮೋಟ್ ಮಾಡ್ಬೋದು. ಅದು ಯಾವ ಥರ ಅಂದರೆ, ಪ್ರತಿಯೊಂದು ಅದು ಯಾವ್ಯಾವ ಬಿಸ್ನೆಸ್ ಇದೆಯೋ ಎಲ್ಲ ಬಿಸ್ನೆಸ್ಸಲ್ಲೂ ಹೊಸದಾಗಿ ಸ್ಟಾರ್ಟಪ್ಸು ನಮ್ಮವರು ಸ್ಟಾರ್ಟ್ ಮಾಡಬೇಕು. ಇದೇ ಥರ ಮಾಡ್ತಾ ಮಾಡ್ತಾ ಈ ಪ್ರಪಂಚದಲ್ಲಿರುವಂಥ ಮೇನ್ ಮೇನ್ ಕಂಪ್ನಿಗಳಲ್ಲಿ ಎಲ್ಲರೂ ನಮ್ಮ ಕರ್ನಾಟಕದವರು ಹೋಗಬೇಕು. ಈ ಥರ ಹೋಗ್ಬಿಟ್ಟು ಪ್ರತಿಯೊಂದು ಜಾಗದಲ್ಲೂ ಹೋಗಿ ನಮ್ಮವರು ಹೋಗಿ ಸೇರಿಕೊಂಡಾಗ ಆಗ ಅಲ್ಲಿ ನಾವು ಸೈಲೆಂಟಾಗಿ ನಮ್ಮ ಭಾಷೆನ ಪ್ರಮೋಟ್ ಮಾಡ್ಬೋದು. ಇಲ್ಲ ಅಂದರೆ ಅವರು ಏನಂತ ತಿಳ್ಕೊತಾರೆ, ಓ ನಾವು ಇಂಗ್ಲೀಷ್ ಕೊಟ್ಟಿದ್ದೀವಿ ಅಂತ ಅವ್ರ ಮೈಂಡಲ್ಲಿ ಅವ್ರ ಮೈಂಡಿಂದ ಹೋಗಬೇಕು ಅಂದರೆ ನಾವು ಈ ಥರ ಮಾಡಬೇಕು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.